ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi Devi ಅಂದ್ರೇ ತುಂಬಾ ಪವರ್ಫುಲ್ ದೇವತೆ ಅಂತಲೇ ಹೇಳ್ಬೋದು. ತುಂಬ ಪಾಸಿಟಿವ್ ಎನರ್ಜಿ ಇರುತ್ತೆ. ವಾರಾಹಿ ದೇವಿ ಮಂತ್ರ ಪಠಿಸೋದಾಗಲಿ ಪೂಜೆ ಮಾಡೋದ್ರಾಗಲಿ ಇದರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ತುಂಬ ಜನ ಈಗ ಪೂಜೆ ಮಾಡೋಕ್ಕಾಗಲ್ಲ, ಕೆಲಸದ ಒತ್ತಡ ಇರುತ್ತೆ, ಹಾಗೆಯೇ ಆಫೀಸ್ಗೆ ಹೋಗಬೇಕು, ಮಕ್ಕಳ ಸ್ಕೂಲಿಗೆ ಕಳಿಸ್ಬೇಕು, ಶ್ರದ್ಧಾ ಭಕ್ತಿಯಿಂದ ನಾವು ಪೂಜೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ರಾತ್ರಿ ಮಲಗೋ ಸಮಯದಲ್ಲಿ ಈ ಒಂದು ಮಂತ್ರವನ್ನು, ತುಂಬಾ ಚಿಕ್ಕ ಮಂತ್ರ, ಈ ಒಂದು ಮಂತ್ರವನ್ನು ಹೇಳಿ ಮಲಗೋದ್ರಿಂದ ನಿಮಗೆ ಎಷ್ಟು ಅದ್ಭುತವಾದ ನೀವು ಬದಲಾವಣೆಗಳನ್ನು ಕಾಣ್ಬೋದು. ಎಷ್ಟೊಂದು ಜನ ರಾತ್ರಿ ನಿದ್ದೆನೇ ಬರ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ಹೇಳಿ ಮಲಗಿದ್ರೆ ನೀವು ಚೆನ್ನಾಗಿ ನಿದ್ದೆನೂ ಬರುತ್ತೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರು ನನ್ನ ಜೀವನದಲ್ಲಿ ಬದಲಾವಣೆ ಅನ್ನೋದೇ ಬರ್ತಾ ಇಲ್ಲ, ನಾನು ಏನೇ ಕೆಲಸಕ್ಕೆ ಕೈ ಹಾಕಿದ್ರು ಅರ್ಧಕ್ಕೆ ನಿಲ್ತಾ ಇದೆ, ಪೂರ್ಣ ಆಗ್ತಾನೇ ಇಲ್ಲ, ಏನೇ ಮಾಡೋಕ್ಕೋದ್ರೂ ನನಗೆ ಅದರಿಂದ ಬರೀ ನೆಗೆಟಿವ್ ಆಗ್ತಾ ಇದೆ ಹೊರತು ಪಾಸಿಟಿವ್ ಅನ್ನೋದು ಆಗ್ತಾನೇ ಇಲ್ಲ. ತುಂಬಾ ಕಷ್ಟಪಡ್ತಾ ಇದ್ದೀನಿ, ಆ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅನ್ನೋದೇ ನನಗೆ ಬರ್ತಾ ಇಲ್ಲ. ನಾನು ಯಾವುದೇ ಕೆಲಸ ಮಾಡ್ತಾಯಿದ್ದೀನಿ, ನಾನು ಬೆಳಗ್ಗೆಯಿಂದ ರಾತ್ರಿ ತನಕ ತುಂಬಾ ಕಷ್ಟಪಡ್ತಾಯಿದ್ದೀನಿ, ಹೇಳೋ ಕೆಲಸಗಳೆಲ್ಲ ಮಾಡ್ತಾಯಿದ್ದೀನಿ, ಆದರೂ ನನಗೆ ಕಷ್ಟ ಅಂತೂ ತಪ್ಪಿದ್ದೇ ಅಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ಈ ಮಂತ್ರವನ್ನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಈ ಮಂತ್ರವನ್ನು ಹೇಳಿ ಮಲಗೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಕಾಣ್ಬೋದು ಸ್ನೇಹಿತರೆ. ಹಾಗಾಗಿ ಈ ಮಂತ್ರವನ್ನು ಪ್ರತಿಯೊಬ್ಬರೂ ಕೂಡ ಮಾಡ್ಬೋದು. ಇವರೇ ಮ ಹೆಂಗಸರೇ ಮಾಡಬೇಕು, ಗಂಡಸರೇ ಮಾಡಬೇಕು, ನಾನ್ ವೆಜ್ ತಿಂದು ಮಾಡ್ಬೋದಾ ಅಂತಂದರೆ ಖಂಡಿತ ನಾನ್ ವೆಜ್ ತಿಂದು ಮಾಡ್ಬೋದು. ಇದಕ್ಕೆ ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲ. ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋ ಯಾವುದೇ ರೀತಿಯಾದ ನಿಮಗೆ ಏನೂ ಇಲ್ಲ ಸ್ನೇಹಿತರೆ. ಬರೀ ರಾತ್ರಿ ಮಲಗೋ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಪಠಿಸಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆನ ನೀವೇ ನೋಡ್ಬೋದು. ಒಂದು ಎರಡು ಮೂರು ತಿಂಗಳಲ್ಲಿ ಪ್ರತಿದಿನ ನೀವು ಜಪಿಸ್ತಾ ಬನ್ನಿ, ನಿಮಗೆ ಒಂದು ಎರಡು ಮೂರು ತಿಂಗಳಲ್ಲಿ ಅದ್ಭುತವಾದ ಬದಲಾವಣೆನ ನೀವೇ ಹೇಳ್ತೀರ ನನಗೆ. ಈ ಥರ ನಾವು ನೀವು ಹೇಳಿದ್ದ ಮಂತ್ರವನ್ನು ನಾನು ಪಠಿಸೋದ್ರಿಂದ ನನಗೆ ಈ ಥರದ ಬದಲಾವಣೆ ಆಗಿದೆ ಅಂತ ನೀವು ಒಂದಿನ ಕಾಮೆಂಟ್ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ಕೂಡ ನನಗಿದೆ. ಹಾಗಾಗಿ ಈ ಮಂತ್ರ ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅಪರಾಜಿತ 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 ಮಂತ್ರ ಇದೆ ಸ್ನೇಹಿತರೆ. ತುಂಬ ಒಂದು ಚಿಕ್ಕ ವರ್ಡ್ ಇದೆ, ನಿಮಗೆ ಇಷ್ಟೇ ಸರಿ ಹೇಳ್ಕೊಬೇಕು ಅಂತ ಏನೂ ಹೇಳ್ತಾ ಇಲ್ಲ. ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಹೇಳ್ಕೊಬೇಕು. ಯಾಕೆಂದರೆ ಒಂದು ಚಿಕ್ಕ ಮಂತ್ರ ನೀವು ಎಷ್ಟು ಸರಿ ಬೇಕಾದರೂ ಹೇಳ್ಕೊಬೋದು ಅಲ್ವಾ. ಆ ಮಂತ್ರ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ ನೋಡಿ, ಅಪರಾಜಿತ ಅಪರಾಜಿತ. ಈ ರೀತಿಯಾಗಿ ನೀವು ಎಷ್ಟು ಸರಿ ಬೇಕಾದರೂ ನೀವು ರಾತ್ರಿ ಮಲಗೋದಕ್ಕೂ ಮುಂಚೆ ಒಂದು ಐದು ನಿಮಿಷ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ಬೇಡ್ಕೊಂಡು, ನೀವು ವಾರಾಹಿ ದೇವಿ ನನಗೆ ಒಳ್ಳೇದು ಮಾಡಪ್ಪ ಅಂತ ನಿಮಗೆಲ್ಲ ಏನೇನು ಬೇಕು ಅಂತ ನೀವು ಕೇಳಿಕೊಂಡು ನೀವು ಈ ಮಂತ್ರವನ್ನು ಹೇಳಿ ನೀವು ಮಲಗೋದ್ರಿಂದ ನಿಮಗೆ ಒಂದು ಎರಡು ಮೂರು ತಿಂಗಳಲ್ಲೇ ನಿಮಗೆ ಎಷ್ಟೆಲ್ಲ ಬದಲಾವಣೆಗಳಾಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ ಸ್ನೇಹಿತರೆ. ತುಂಬಾ ಚಿಕ್ಕ ಹೊರಡಿದೆ, ಯಾರು ಮಿಸ್ ಮಾಡ್ಕೊಂಬಿಡಿ, ಎಲ್ಲರೂ ಈ ಮಂತ್ರವನ್ನು ಹೇಳಿ ಅಂತ ಹೇಳ್ತಾ ಇದ್ದೀನಿ. ನಾನು ಹೊರಗಡೆ ಇದ್ದೀನಿ ಅಥವಾ ನಾನು ಟ್ರಾವೆಲಿಂಗ್ ಮಾಡ್ತಾ ಇದ್ದೀನಿ, ಟ್ರಾವೆಲಿಂಗ್ ಮಾಡೋ ಟೈಮಲ್ಲೇ ನೀವು ರಾತ್ರಿ ನೀವು ಈ ಮಂತ್ರವನ್ನು ಹೇಳ್ಬೋದು. ಟ್ರಾವೆಲಿಂಗ್ ಮಾಡ್ತಾ ಮಾಡ್ತಾನೆ ಈ ಮಂತ್ರನ ಹೇಳ್ಬೋದು. ಅಥವಾ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋರು ರಾತ್ರಿ, ಈಗ ನೈಟ್ ಶಿಫ್ಟ್ ಇರುತ್ತೆ, ಕೆಲ್ಸಕ್ಕೆ ಹೋಗೋ ಸಮಯದಲ್ಲೂ ಕೂಡ ಈ ಮಂತ್ರವನ್ನು ಹೇಳ್ಬೋದು. ಯಾವುದೇ ಸಮಯದಲ್ಲೂ ಕೂಡ ನೀವು ಅಂದರೆ ರಾತ್ರಿ ಇದನ್ನು ರಾತ್ರಿನೇ ಹೇಳಬೇಕಾಗತ್ತೆ.
ಹಾಗಾಗಿ ನೀವು ಹೊರಗಡೆ ಇದ್ರೂ ಕೂಡ ಈ ಮಂತ್ರವನ್ನು ಹೇಳ್ತಾ ಬರ್ಬೋದು. ನೀವು ಯಾವುದೇ ಕೆಲಸ ಮಾಡ್ತಾಯಿದ್ರೂ ಈ ಮಂತ್ರವನ್ನು ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಹೊರಗಡೆ ಇರೋರಿಗೆ ಈಗ ನಾವು ಏನು ಹೇಳೋದಕ್ಕೆ ಆಗಲ್ಲ, ಕೂತ್ಕೊಂಡು ನೀವು ಶ್ರದ್ಧಾ ಭಕ್ತಿಯಿಂದ ಈ ಮಂತ್ರ ಪಠಿಸಿ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಿಮಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ನೀವು ಈ ಮಂತ್ರವನ್ನು ಪಠಿಸ್ತಾ ಬನ್ನಿ, ನಿಮಗೆ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಯಾರು ಮಿಸ್ ಮಾಡ್ಕೊಂಬಿಡಿ, ಈ ಮಂತ್ರ ತುಂಬಾ ಪವರ್ಫುಲ್ ಮಂತ್ರ. ಅದರಲ್ಲೂ ನೀವು ಸ್ಟಾರ್ಟ್ ಮಾಡಬೇಕಾಗಿದ್ದು ಮಂಗಳವಾರ, ಶುಕ್ರವಾರ ಅಥವಾ ಅಷ್ಟಮಿ ದಿನಗಳಲ್ಲಿ, ಪಂಚಮಿ ದಿನಗಳಲ್ಲಿ ನೀವು ಸ್ಟಾರ್ಟ್ ಮಾಡೋದ್ರಂತೂ ಇನ್ನೂ ಒಳ್ಳೆಯದು. ಯಾಕೆ ಅಂತಂದರೆ ಈ ವಾರಗಳು ವಾರಾಹಿ ದೇವಿಗೆ ತುಂಬಾ ಒಳ್ಳೆಯದು. ಅಷ್ಟಮಿ ಮತ್ತು ಹಾಗೆಯೇ ಪಂಚಮಿ ದಿನಗಳಂದರೆ ವಾರಾಹಿ ದೇವಿಗೆ ತುಂಬಾ ಪ್ರಿಯವಾದ ವಾರಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಾರಗಳಲ್ಲೂ ನೀವು ತುಂಬ ಜಾಸ್ತಿ ಹೇಳ್ಕೊಳ್ಳೋದ್ರಿಂದ ವಾರಾಹಿ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತೆ. ನೀವು ಏನು ಅಂದ್ಕೊತೀರೋ, ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ನೀವು ಈ ಮಂತ್ರವನ್ನು ಪಠಿಸಿದ್ರೆ ನಿಮಗೆ ಅಷ್ಟು ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಬರುತ್ತೆ. ಬರೀ ಒಂದು ಚಿಕ್ಕ ಮಂತ್ರ ಅಷ್ಟೇ, ಇದಕ್ಕೇನು ಸ್ನಾನ ಪೂಜೆ ಏನೂ ಬೇಕಾಗಿಲ್ಲ ಸ್ನೇಹಿತರೆ. ಬರೀ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆದು ಮನಸ್ಸಲ್ಲಿ ನೀವು ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ಈ ಮಂತ್ರ ಹೇಳಿದ್ರೆ ಸಾಕು, ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬೇಡಿ. ರಾತ್ರಿ ಅಂತೂ ಎಲ್ಲರಿಗೂ, ರಾತ್ರಿ ಮಲಗೋ ಟೈಮಲ್ಲಂತೂ ಐದು ನಿಮಿಷ ಎಲ್ಲರಿಗೂ ಟೈಮ್ ಸಿಕ್ಕೇ ಸಿಗುತ್ತೆ. ಇಲ್ಲ ಅಂತಂದರೆ ನಮಗೋಸ್ಕರ ನಾವು ಟೈಮ್ ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ರಾತ್ರಿ ಮಲಗೋ ಸಮಯದಲ್ಲಿ, ನೀವು ಮಲಗೋದಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಮುಂಚೆ ನೀವು ಒಂದು ಜಾಗದಲ್ಲಿ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಈ ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮಗೆ ಅದ್ಭುತವಾದ ಬದಲಾವಣೆ ಸಿಗುತ್ತೆ. ಎಲ್ಲರಿಗೂ ವಾರಾಹಿ ದೇವಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.